Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಈ ದಿನ ನಮ್ಮ ಛಲವಾದಿ ನಾರಾಯಣ ಸ್ವಾಮಣ್ಣವರು ನಮ್ಮ ಕುರುಡುಮಲೆಗೆ ಆಗಮಿಸ್ತಿದ್ದಾರೆ. ಅವ್ರಿಗೆ ನಮ್ಮ ಕುರುಡುಮಲೆ ದೇವರು ಒಳ್ಳೆ ರೀತಿಯಲ್ಲಿ ಇಡಬೇಕಂತ ನಾನು ಕೋರ್ತಾ ಇದ್ದೀನಿ. ಯಾಕಂದರೆ ನಮ್ಮ ವಿರೋಧ ಪಕ್ಷ ಮೇಲ್ಮನೆ ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆ ಆಗಿದ್ದಾರೆ. ಅದು ಸಾಕ್ಷಿ ಏನಂದರೆ, ಒಂದು ಸ ಎಸ್ ಸಿ ಸಮುದಾಯದಲ್ಲಿದ್ದು ನಮ್ಮ ಬಿ ಜೆ ಪಿ ಪಾರ್ಟಿ ಹಿಂಗೆ ಅವಕಾಶಗಳು ಕೊಡುತ್ತಾ ಅನ್ನೋದಕ್ಕೆ ಛಲವಾದಿ ನಾರಾಯಣ ಸ್ವಾಮಿ. ಯಾಕಂದರೆ ಅವರು ಮುಂಚೆಯಿಂದ ಮಿನಿಮಮ್ ನಲವತ್ತು ವರ್ಷ ಅವರು ಕೆಲಸ ಸಂಘಟನೆ ಮಾಡ್ಕೊಂಡು ಕೆಲಸ ಮಾಡ್ಕೊ ಬರ್ತಾ ಇದ್ದಾರೆ. ಯಾರು ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ, ಅವ್ರಿಗೆ ಅವಕಾಶ ಅನ್ನೋದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಕುರುಡುಮಲೆ ದೇವರ ಮುಂದೆ ಭಾರತೀಯ ಜನತಾ ಪಾರ್ಟಿ ಯಾವತ್ತು ಅವಕಾಶ ಕೊಡುತ್ತೆ. ಅದು ಉದಾಹರಣೆ ಕೂಡ ನಾನು ನಾನು ನನ್ನ ಚಿಕ್ಕ ವಯಸ್ಸಿಗೆ ನನಗೆ ಗ್ರಾಮಾಂತರ ಅಧ್ಯಕ್ಷರು ಕೊಟ್ಟಿದ್ದಾರೆ ಅಂದರೆ ಅದು ಬಿ ಜೆ ಪಿ ಪಾರ್ಟಿಯಲ್ಲಿ ಸಾಧ್ಯ, ಇನ್ನು ಯಾವ ಪಾರ್ಟಿಯಲ್ಲೂ ಸಾಧ್ಯ ಇಲ್ಲ. ಅದು ಕೆಲವು ಸಮುದಾಯದವ್ರಿಗೆ ಮಾತ್ರ ಅದು ಪಾರ್ಟಿ ಇರುತ್ತೆ. ಇದು ನಮ್ಮ ಬಿ ಜೆ ಪಿ ಪಾರ್ಟಿ ಎಲ್ಲ ಸಮುದಾಯದವ್ರಿಗೆ ಎಲ್ಲರಿಗೂ ನ್ಯಾಯ. ಅದು ಉದಾಹರಣೆಗೆ ನಮ್ಮ ಮೋದಿಜಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.